2024-25ನೇ ಸಾಲಿನ SSLC ಪರೀಕ್ಷಾ ಫಲಿತಾಂಶ ಪ್ರಕಟವಾಗಿದ್ದು ರಾಜ್ಯಕ್ಕೆ chikkamagaluru ಜಿಲ್ಲೆ 8ನೇ ಸ್ಥಾನ ಪಡೆದುಕೊಂಡಿದೆ ಎಂದು ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರಾದ ಪುಟ್ಟರಾಜು ಅವರು ತಿಳಿಸಿದರು. ಮಾಧ್ಯಮ ಹೇಳಿಕೆ ನೀಡಿರುವ ಅವರು ಒಟ್ಟು 12,419 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು 9565 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಜಿಲ್ಲೆಗೆ ಒಟ್ಟು 77.94% ಫಲಿತಾಂಶ ದೊರೆತಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ಇಂದು ಕರ್ನಾಟಕ ರಾಜ್ಯದಲ್ಲಿ SSLC ಪರೀಕ್ಷಾ ಫಲಿತಾಂಶ ಬಂದಿದೆ. ಮಾನ್ಯ ಶಿಕ್ಷಣ ಸಚಿವರು ಹಾಗೂ ಸಾಕ್ಷರತಾ ಸಚಿವರು ಆಗಿರ್ತಕ್ಕಂಥ ಶ್ರೀ ಮಧು ಬಂಗಾರಪ್ಪ ಅವರು ಇಂದು ಬೆಳಗ್ಗೆ 11:30ಕ್ಕೆ ಪ್ರೆಸ್ ಕಾನ್ಫರೆನ್ಸ್ ಮುಖಾಂತರ ಸಭೆ ನಡೆಸಿ ಫಲಿತಾಂಶವನ್ನು ಪ್ರಕಟಿಸಿರುತ್ತಾರೆ. ನಮ್ಮ chikkamagaluru ಜಿಲ್ಲೆ ರಾಜ್ಯದಲ್ಲಿ 8ನೇ ಸ್ಥಾನದಲ್ಲಿ ತನ್ನ ಸ್ಥಾನವನ್ನು ಕಾಯ್ದುಕೊಂಡಿದೆ. ಹಿಂದಿನ ವರ್ಷ 10ನೇ ಸ್ಥಾನದಲ್ಲಿ ಫಲಿತಾಂಶವನ್ನು ಪಡೆದಿತ್ತು, ರಾಜ್ಯದಲ್ಲಿ 10ನೇ ಸ್ಥಾನದಲ್ಲಿತ್ತು. ಈ ವರ್ಷ 8ನೇ ಸ್ಥಾನಕ್ಕೆ ಬಂದಿದೆ. ಈ 8ನೇ ಸ್ಥಾನಕ್ಕೆ ಬರಲು ನಮ್ಮ ಜಿಲ್ಲೆಯ ಶಿಕ್ಷಕರು, ಪೋಷಕರು, ಮಕ್ಕಳು ಮತ್ತು ವಿವಿಧ ಸ್ತರದ ಅಧಿಕಾರಿಗಳು, ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಎಲ್ಲ ತಾಲೂಕುಗಳ BEOಗಳು ಮತ್ತು ಜನಪ್ರತಿನಿಧಿಗಳು ಮತ್ತು ಜಿಲ್ಲೆಯಲ್ಲಿ ನೇಮಕ ಮಾಡಿರ್ತಕ್ಕಂಥ ಎಲ್ಲ ನೋಡಲ್ ಅಧಿಕಾರಿಗಳು ಮತ್ತು ಮುಖ್ಯ ಶಿಕ್ಷಕರು ಮತ್ತು SDMCಯವರು ಹಾಗೂ ಪೋಷಕರು ಇತ್ಯಾದಿ ಸಮಾಜದ ಎಲ್ಲ ಮುಖ್ಯಸ್ಥರು ಕೂಡ ನಮ್ಮ ಈ ಒಂದು ಫಲಿತಾಂಶ ಬರಲಿಕ್ಕೆ ಮಕ್ಕಳಿಗೆ ಆಗಿಂದಾಗೆ ಮನವರಿಕೆಯನ್ನು ಮಾಡಿ ತಿಳುವಳಿಕೆಯನ್ನು ನೀಡಿ ಶಿಕ್ಷಕರು ಮತ್ತು ಪೋಷಕರಿಗೆ ತಿಳುವಳಿಕೆ ನೀಡಿ ಎಲ್ಲರಿಗೂ ಕೂಡ ಉತ್ತಮವಾದಂಥ ಫಲಿತಾಂಶ ಪಡೆಯಲು ಶ್ರಮವನ್ನು ಹಾಕಿರ್ತಾರೆ. ಹಾಗೆ ನನ್ನ ಜಿಲ್ಲೆಯ ಈ ಎಲ್ಲ ಶಿಕ್ಷಕ ಬಂಧುಗಳು ಕೂಡ ಈ ಕೆಲಸದಲ್ಲಿ ಮಗ್ನರಾಗಿದ್ದು ಉತ್ತಮವಾದಂಥ ರಾತ್ರಿ ಪಾಠ ಮತ್ತು ವಿಶೇಷ ತರಗತಿಗಳು ನಡೆಸಿ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನೀಡಿರ್ತಕ್ಕಂಥ ಪರೀಕ್ಷಾ ಸ್ಫೂರ್ತಿ ಎಂಬ ಒಂದು ಪುಸ್ತಕದ ಮುಖಾಂತರ ಶಿಕ್ಷಕರೇ ರಚಿಸಿದಂತಹ ಪ್ರಶ್ನೆ ಪತ್ರಿಕೆಗಳನ್ನು ಮಕ್ಕಳು ನಿರಂತರ ಅಭ್ಯಾಸವನ್ನು ಮಾಡಿ ಈ ಒಂದು ಫಲಿತಾಂಶ ಬರಲು ಕಾರಣಕರ್ತರಾಗಿರ್ತಾರೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ರಾಜ್ಯದ ಫಲಿತಾಂಶಕ್ಕಿಂತಲೂ ಕೂಡ ನಮ್ಮ ಜಿಲ್ಲೆಯ ಫಲಿತಾಂಶ ಹೆಚ್ಚಿದೆ. ರಾಜ್ಯದ ಫಲಿತಾಂಶ 66.09 ಫಲಿತಾಂಶ ಬಂದಿದ್ದು, ಜಿಲ್ಲೆಯ ಫಲಿತಾಂಶ 77.94 ರಷ್ಟು ಫಲಿತಾಂಶವನ್ನು ಪಡೆದಿರುತ್ತದೆ. ಈ ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ನಮ್ಮ ಜಿಲ್ಲೆಯ ಶಾಲೆಗಳಲ್ಲಿ 625ಕ್ಕೆ 624 ಅಂಕವನ್ನು ಪಡೆದಂಥ ಒಂದು ಮಗು ಹಾಗೂ 624 ಮತ್ತು 623 ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ಇಬ್ಬರು ಮಕ್ಕಳು ಮತ್ತು 622 ಪಡ್ಕೊಂಡಿರ್ತಕ್ಕಂಥವ್ರು 3 ಜನ ಮಕ್ಕಳು, 621 ಪಡ್ಕೊಂಡಿರ್ತಕ್ಕಂಥ 8 ಜನ ಮಕ್ಕಳು, 620 ಪಡೆದಿರ್ತಕ್ಕಂಥ ಮಕ್ಕಳು 7 ಜನ ಮಕ್ಕಳು. ಇವರಲ್ಲಿ ಜಿಲ್ಲೆಯಲ್ಲೇ ಅತ್ಯಧಿಕ ಅಂಕ ಗಳಿಸಿದ ವಿದ್ಯಾರ್ಥಿಗಳ ವಿವರ ಹೀಗಿದೆ. Navyashree H, Saint Mary's High School, Chikkamagaluru. ಈ ಮಗು 625ಕ್ಕೆ 624 ಅಂಕಗಳನ್ನು ಪಡ್ಕೊಂಡಿದೆ. ಎರಡನೇದಾಗಿ ಸುದೀಕ್ಷಾ, ಅರುಣೋದಯ ಪ್ರೌಢಶಾಲೆ, ತರೀಕೆರೆ. ಈ ಮಗು 625ಕ್ಕೆ 623 ಅಂಕಗಳನ್ನು ಪಡ್ಕೊಂಡಿದೆ. ಅದೇ ರೀತಿ ಶ್ವೇತಾ, ವೇದಾವತಿ ಬಾಲಕಿಯರ ಪ್ರೌಢಶಾಲೆ, ಕಡೂರು, ಫಕೀರಪ್ಪ ಬೆಲ್ಲದ ಮುಂಡಿ, ಈ ಶಾಲೆಯ ಮಗು ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದೆ. ಇನ್ನು ಈ ಒಂದು ಫಲಿತಾಂಶ ನಮ್ಮ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಫಲಿತಾಂಶವನ್ನು ತರಲು ನಾವು ಜಿಲ್ಲಾಧಿಕಾರಿಗಳಿಂದ ಹಿಡಿದು ನಮ್ಮ ಜಿಲ್ಲೆಯ ಎಲ್ಲ ಶಿಕ್ಷಕರು, ಮುಖ್ಯ ಶಿಕ್ಷಕರು ಎಲ್ಲರೂ ಕೂಡ ಮತ್ತೆ ಶ್ರಮಿಸಿ ಉತ್ತಮವಾದಂಥ ಫಲಿತಾಂಶವನ್ನು ಇನ್ನೂ ಮುಂದೆ ನಾವು ತರ್ತೀವಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಈ ಫಲಿತಾಂಶಕ್ಕೆ ಕಾರಣಕರ್ತರಾಗಿರೋ ಎಲ್ಲರಿಗೂ ನಾನು ವಂದಿಸ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತೇನೆ.
ನಗರದ ಹಲವು ಶಾಲೆಗಳಿಗೆ 100%ರಷ್ಟು ಫಲಿತಾಂಶ ದೊರೆತಿದ್ದು ಶೈಕ್ಷಣಿಕ ಪ್ರಗತಿಯಲ್ಲಿ ಏಳಿಗೆಯಲ್ಲಿವೆ. ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ st merys ಶಾಲೆಯ navyashree 625 ಅಂಕಗಳಿಗೆ 624 ಅಂಕ ಗಳಿಸಿ ರಾಜ್ಯಕ್ಕೆ ಎರಡನೇ ರ್ಯಾಂಕ್ ಪಡೆದು ಶಾಲೆಗೆ ಹಾಗೂ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ದಿಗಂತ್ ಕೆಎಸ್ 625 ಅಂಕಗಳಿಗೆ 617 ಅಂಕ ಹಾಗೂ ಪ್ರೀತಮ್ ಎಸ್ 625 ಅಂಕಗಳಿಗೆ 616 ಅಂಕ ಗಳಿಸಿದ್ದಾರೆ. ಶಾಲಾ ಸಂಸ್ಥಾಪಕರಾದ ಜೆರಾಲ್ಡ್ ಲೋಬೋ ಅವರು ಮಾತನಾಡಿ, ಒಟ್ಟು 156 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು 69 ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾಗಿದ್ದು 74 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ತೇರ್ಗಡೆಯಾಗುವುದರ ಜೊತೆಗೆ ಸಂಸ್ಥೆಗೆ ಕೀರ್ತಿ ತಂದಿದ್ದು ಮಕ್ಕಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಶುಭ ಹಾರೈಸಿ ಮಾತನಾಡಿದರು.
ಸೈಂಟ್ ಮೇರಿ ಶಾಲೆಯ 20ನೇ ವರ್ಷದ SLC ಫಲಿತಾಂಶ ಇಂದು ಬಂದಿದೆ. ನಮ್ಮ ಶಾಲೆಯ 156 ಮಕ್ಕಳು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಅದರ 69 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನಲ್ಲಿ ಪಾಸಾಗಿರೋದು ಒಂದು ಸಂತೋಷ. ಅದಲ್ಲದೆ ನಮ್ಮ ಶಾಲೆಯ ವಿದ್ಯಾರ್ಥಿನಿ navyashree 622 4, 625ಕ್ಕೆ 624 ಅಂಕಗಳನ್ನು ಪಡೆದಿರ್ತಾರೆ. ಹಾಗಾಗಿ ಶಾಲೆಯ ಎಲ್ಲ ಶಾಲೆಯ HM, ಶಾಲೆಯ ಎಲ್ಲ ಶಿಕ್ಷಕರಿಗೂ, ವಿದ್ಯಾರ್ಥಿಗಳಿಗೂ, ಪೋಷಕರಿಗೂ ಹಾಗೂ ವಿದ್ಯಾ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಮ್ಯಾನೇಜ್ಮೆಂಟಿನ ಎಲ್ಲ ಸದಸ್ಯರಿಗೂ ಅಭಿನಂದಿಸುತ್ತೇನೆ.
ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ಮಾತನಾಡಿ, ನನಗೆ ಇಷ್ಟು ಅಂಕ ಬಂದಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ನನ್ನ ವಿದ್ಯಾಭ್ಯಾಸಕ್ಕೆ ಸಹಕರಿಸಿದ ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರಿಗೂ ಹಾಗೂ ನಮ್ಮ ಪೋಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ತುಂಬ ಖುಷಿ ಆಗ್ತಿದೆ. ನಾನು 624 ತೆಗ್ದಿದ್ದೀನಿ, ಸ್ಟೇಟಿಗೆ ಸೆಕೆಂಡ್ ರ್ಯಾಂಕ್ ಬಂದಿದ್ದೀನಿ.
ಹ್ಮ್ ಹ್ಮ್
ಇದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ. ಸರ್ ಮತ್ತು ಮೇಡಮ್ ತುಂಬ ಸಪೋರ್ಟಿವ್ ಆಗಿದ್ದರು. ಯಾವಾಗಲೂ ನಮಗೆ ಏನೇನು ಫೆಸಿಲಿಟೀಸ್ ಬೇಕೋ, ಸ್ಕೂಲಿಗೆ ಏನೇನು ಬೇಕೋ, ನಮಗೆ ಓದೋಕ್ಕೆ ಎಲ್ಲ ಫೆಸಿಲಿಟೀಸ್ನು ಕೊಡ್ತಿದ್ದರು.
ಹ್ಮ್
ಹಂಗೆ ಇಲ್ಲಿನ ಮ್ಯಾನೇಜ್ಮೆಂಟ್ ಮತ್ತು ಇಲ್ಲಿ ಸ್ಕೂಲ್ ಫ್ಯಾಕಲ್ಟೀಸು ತುಂಬ ಒಳ್ಳೆಯದೆ. ಆದರೆ ಈಗ ನಮ್ಮ ಹೆಡ್ ಮಾಸ್ಟರ್ ಮತ್ತು ಬೇರೆ ಟೀಚರ್ಸ್ ಎಲ್ಲ ನಮಗೆ ಯಾವಾಗಲೂ ಡೌಟ್ ಯಾವಾಗಲೂ ಕ್ಲಾರಿಫೈ ಮಾಡ್ತಿದ್ರು ಕೇಳ್ದಂಗೆ.
ಹ್ಮ್
ಮತ್ತು ಈಗ 8 o'clock ತನಕ ಸೆಷನ್ ಮಾಡ್ತಾಯಿದ್ರು ಡೌಟ್ ಕ್ಲಾರಿಫೈ ಮಾಡ್ಕೊಳ್ಳೋಕ್ಕೆ.
ಹ್ಮ್
ಮತ್ತು ಲೆಸನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಂದರೆ ನಮಗೆ ಏನು ಡೌಟ್ ಇಲ್ದಂಗೆ.
ಅನ್ನಿಸ್ತಿದೆ.
ಹ್ಮ್
ಆಮೇಲೆ ಫಸ್ಟ್ ಆಫ್ ಆಲ್ ನಾನು ಸೆಂಟ್ ಮೇರೀಸ್ ಮ್ಯಾನೇಜ್ಮೆಂಟ್ಗೆ ಹಾಗೂ ನಮ್ಮ ಹೆಡ್ ಮಾಸ್ಟರ್ ಉತ್ತಮ್ ಸರ್ಗೆ, ಆಮೇಲೆ ಎಲ್ಲ ಸ್ಟಾಫ್ ಟೀಚರ್ಸ್ ಎಲ್ಲರಿಗೂ thank you ಹೇಳಬೇಕು.
ಹ್ಮ್ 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 ಹ್ಮ್
ಅವ್ರು ಏನೇ ಡೌಟ್ಸ್ ಆದರೂ ಕೇಳಿದ್ರು ಅಲ್ಲಿಂದ ಅಲ್ಲಿಗೆ ಕ್ಲಿಯರ್ ಮಾಡಿಬಿಡೋರು. ಆಮೇಲೆ ತುಂಬ ಪುಷ್ ಮಾಡಿದ್ರು ನನಗೆ ಓದಲಿಕ್ಕೆ.
ಹ್ಮ್ ಹ್ಮ್
ಆಮೇಲೆ ಎಕೋ ಫ್ರೆಂಡ್ಲಿ ಕ್ಯಾಂಪಸ್ ಅಂತ ನಾವೇನು ಹೇಳ್ತೀವಿ, ಓದ್ಲಿಕ್ಕೆ ತುಂಬ ಒಳ್ಳೆಯ ವಾತಾವರಣ ಇದೆ.
ಅಂತ ರಾಜ್ಯಕ್ಕೆ 9ನೇ ಸ್ಥಾನ ತಗೊಂಡಿದ್ದೀನಿ, 617 ಮಾರ್ಕ್ಸ್ ತಗೊಂಡು.
ಹಾ. ಹ್ಮ್
ಇದೆಲ್ಲ ಮ್ಯಾನೇಜ್ಮೆಂಟು ನಮ್ಮ ಸ್ಕೂಲಿಂದ ಮಾಡಿರೋ ಉಪಕಾರ ನಮಗೆ.
ಹ್ಮ್
ಹಂಗೆ ಹೆಡ್ ಮಾಸ್ಟರ್ ಉತ್ತಮ್ ಸರ್ ಅವರೆಲ್ಲ ತುಂಬ ಕೋಆಪರೇಷನಿಂದ ನನಗೆ ಹೇಳ್ಕೊಟ್ಟಿದ್ದಾರೆ, ಎಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿದ್ದಾರೆ. ನಾನು ಕೂಡ ಹಾರ್ಡ್ ವರ್ಕ್ ಮಾಡಿ ಇಷ್ಟು ತಗೊಂಡಿದ್ದೀನಿ.
ಹ್ಮ್
ಇನ್ನು ಎಲ್ಲ ಒಳ್ಳೆ ಎನ್ವಿರಾನ್ಮೆಂಟ್ ಇದೆ ಇಲ್ಲಿ ಸ್ಟಡಿ ಮಾಡೋಕ್ಕೆ, ಒಳ್ಳೆ ಸ್ಕೂಲ್ ಅಂತ ಹೇಳ್ತೀನಿ.
ಪೋಷಕರು ಮಾತನಾಡಿ, st merys ಶಾಲೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗೂ ಕೂಡ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದರು.
ಹ್ಮ್ ಹ್ಮ್
ಒಳ್ಳೆ ಓದ್ತಾಳೆ, ಚೆನ್ನಾಗಿ ಓದ್ತಾಳೆ.
ಹ್ಮ್ ಹ್ಮ್
ಇಲ್ಲಿ ವಾತಾವರಣನೂ ಚೆನ್ನಾಗಿದೆ, ಟೀಚರ್ಸ್ ಎಲ್ಲ ಚೆನ್ನಾಗಿ
ಹ್ಮ್
ಲೆಸನ್ ಎಲ್ಲ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹೆಂಗಿತ್ತು ಹಾರ್ಡ್ ವರ್ಕ್ ಅವಳದು?
ಅವಳು ಹಾರ್ಡ್ ವರ್ಕ್ ಒಳ್ಳೆ ಹಾರ್ಡ್ ವರ್ಕ್ ಮಾಡ್ತಾಳೆ. ಬೆಳಗಿನ ಜಾವ ಬೇಗ ಎದ್ದು ಒಳ್ಳೆ ಓದ್ತಾಳೆ ಚೆನ್ನಾಗಿ.
ಹ್ಮ್ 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 ಹ್ಮ್
ನಾವೇನು ಜಾಸ್ತಿ ಫೋರ್ಸ್ ಮಾಡಿ ಓದು ಓದು ಅಂತಿಲ್ಲ, ಅವಳಾಗೆ ಅವಳೇ ಓದಿ ಚೆನ್ನಾಗಿ.
ಹ್ಮ್ ಹ್ಮ್.